Life, it is a divine gift. ಇದು ದೇವನ ಕೊಡುಗೆ ಈ ಬದುಕು. ನಾನು ಮಾಡುವ ಒಳ್ಳೆಯ ಕಾರ್ಯಗಳೇನದವಲ್ಲ, ನಾನು ದೇವನಿಗೆ ಕೊಡುವಂಥ ಗಿಫ್ಟ್ ಅದು. ಮನುಷ್ಯ ಹಾಗೆ ಬದುಕಬೇಕಾಗ್ತದೆ. ನೀವು ನೋಡಿ,
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ ಪಾತ್ರಗಳಲ್ಲಿ.
ಕಾನೂನು ಕಾನೂನು ಪ್ರಕಾರ ಭಿಕ್ಷೆ ಬೇಡುವುದು ಅನ್ನೋದು ಒಂದು ಅಪರಾಧ. ಹಲವಾರು ವ್ಯಕ್ತಿಗಳು ಹಲವಾರು ರೀತಿ ಅವರ ಪರ್ಸನಲ್ ರೀಸನ್ಗಾಗಿ ಭಿಕ್ಷೆ ಬೇಡ್ತಿರ್ತಾರೆ. ಕೆಲವು ಮಂದಿ ಉದ್ದೇಶಪೂರ್ವಕವಾಗಿ ಮನೆಯಲ್ಲಿ ಮಕ್ಕಳನ್ನ ಭಿಕ್ಷೆ ಬೇಡೋದಕ್ಕೆ ಹಚ್ಚಿ ಸಂಸಾರ ನಡೆಸುವಂತ ಪ್ರಕ್ರಿಯೆಯಲ್ಲಿ ತೊಡಗಿರ್ತಾರೆ. ಹಿರಿಯರನ್ನ ಭಿಕ್ಷೆ ಬೇಡಕ್ ಬಿಟ್ಟು ಮನೆ ನಡೆಸುವಂತ ರೀತಿಯಲ್ಲಿ ತೊಡಗಿರ್ತಾರೆ. ಕೆಲವು ಮಂದಿ ನಿರ್ಗತಿಕರಾಗಿ ಅವ್ರಿಗೇನು ಇರೋದಿಲ್ಲ, ಅಂತವ್ರು ಭಿಕ್ಷೆ ಬೇಡೇ ಜೀವನ ನಡೆಸ್ತಿರ್ತಾರೆ. ಅದಕ್ಕಾಗಿನೇ ಇಲಾಖೆ ವತಿಯಿಂದ ನಿರಾಶ್ರಿತ ಪರಿಹಾರ ಕೇಂದ್ರ ಅಂತಾನೆ ತೆರೆದ್ಬಿಟ್ಟು ಅಲ್ಲಿ ಅವ್ರಿಗೆ ಪುನರ್ವಸತಿ ಕಲ್ಪಿಸಿ ಅವರ ಜೀವನಕ್ಕೆ ಭದ್ರತೆ ಕೊಟ್ಟು ಅವರ ಆರೋಗ್ಯ ದೃಷ್ಟಿಯಿಂದ ಆಗ್ಲಿ ಅವರ ಆಹಾರದ ದೃಷ್ಟಿಯಿಂದ ಆಗ್ಲಿ ಎಲ್ಲ ಸವಲತ್ತನ್ನು ನೀಡಿ ಕಲ್ಪಿಸ್ತಕ್ಕಂಥ ವ್ಯವಸ್ಥೆ ಇಲಾಖೆ ವತಿಯಿಂದ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಧಾರವಾಡದಲ್ಲಿ ರಾಯಪುರದಲ್ಲಿ ಇರ್ತಕ್ಕಂಥ ನಿರಾಶ್ರಿತ ಪರಿಹಾರ ಕೇಂದ್ರ ಈಗಾಗಲೇ ಸಾಕಷ್ಟು ಅಂತ ಕೆಲಸಗಳನ್ನು ಮಾಡಿದ್ದಾರೆ. ಸಾಕಷ್ಟು ಅಲ್ಲಿ ನಿರ್ಗತಿಕರಿಗೆ ವಸತಿ ಕಲ್ಪಿಸಿದ್ದಾರೆ. ನಮ್ಮ ಮುಂಡ್ರಿಗಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರು ಯಾರಾದ್ರೂ ಆ ತರ ಇದ್ರೆ ಈಗಾಗಲೇ ನಾವು ಇಲ್ಲಿಂದ ಸುಮಾರು ಜನರನ್ನ ಅಲ್ಲಿ ಕಳಿಸ್ಕೊಟ್ಟಿದೀವಿ. ಅವ್ರಿಗಾಗ್ಲೇ ಪುನರ್ವಸತಿ ಕಲ್ಪಿಸಿ ಕೆಲವು ಜನನ ಈಗಾಗಲೇ ಮನೆಗೂ ಕಳಿಸಿದೀವಿ. ಇನ್ನು ಆ ರೀತಿ ಏನಾರು ಇದ್ರೆ ನಿರ್ಗತಿಕರಾಗಿ ಯಾರೂ ಇಲ್ಲದೆ ಅವ್ರು ರೋಡಲ್ಲಿ ಭಿಕ್ಷೆ ಬೇಡಿ ಬದುಕನ್ನ ನಿರ್ವಹಿಸ್ತಕ್ಕಂತ ಏನಾದ್ರು ಕಂಡ್ರೆ ಮಾಹಿತಿ ನೀಡ್ರಿ, ಅಂತವ್ರನ್ನ ನಾವು ಪುನರ್ವಸತಿ ಕಲ್ಪಿಸಿ ಆ ಜೀವಕ್ಕೂ ಒಂದು ನೆಲೆ ಕಲಿಸುವಂತ ರೀತಿಯಲ್ಲಿ ಎಲ್ಲ ಸ್ನೇಹಿತರಿದ್ದಾರೆ. ಆ ದೇವು ಹಡ್ಕೋದಾಗಿರ್ಬೋದು, ಇವರು ನಿರಾಶ್ರಿತ ಕೇಂದ್ರದ ಸೈಮನ್ಸ್ ಅಂತಂತಂದು, ಜೊತೆಗೆ ನಿರಾಶ್ರಿತ ಕೇಂದ್ರದ ನಮಗ ಅಧೀಕ್ಷಕಿ ಆ ನಮ್ಮ ನಂದಾ ಹುರುಳಿ ಮೇಡಮ್ ಅಂತಂದಿದ್ದಾರೆ, ತುಂಬಾ ಸಹಕಾರ ಮಾಡ್ತಾರೆ. ಜೊತೆಗೆ ನಮಗೆ ಇಲ್ಲಿ ಸ್ಥಳೀಯವಾಗಿ ಕಾನೂನು ಇಲಾಖೆಯ ನ್ಯಾಯಾಧೀಶರಾಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ನಿಜವಾಗ್ಲೂ ತುಂಬಾ ಸಹಕಾರ ಮಾಡ್ತಾರೆ. ಅವರೆಲ್ಲರ ನೆರವಿನಿಂದ ಈಗಾಗಲೇ ಸಾಕಷ್ಟು ಈ ತರ ಕೆಲಸ ಆಗಿದೆ. ಇನ್ ಮುಂದೆ ಏನಾದ್ರೂ ಆ ತರ ಯಾರಾದ್ರೂ ಭಿಕ್ಷೆ ಬೇಡೋರು ನಿರ್ಗತಿಕರಾಗಿ ರೋಡಲ್ಲಿ ಎಲ್ದು ಈ ತರ ಮಾಡ್ತಾರೆ ಅದು ಕಂಡು ಬಂದ್ರೆ ಅದನ್ನ ಗಮನಕ್ಕೆ ತನ್ನಿ, ಅವ್ರಿಗೆಲ್ಲರೂ ಪುನರ್ವಸತಿ ಕಲ್ಪಿಸೋದಕ್ಕೆ ನಾವೆಲ್ಲರೂ ಕೂಡಿ ನೆರವು ನೀಡೋಣ ಅಂತ ಹೇಳ್ತಾ ಇದ್ದೀವಿ.
ತಪ್ಪಲಿಗೆ ತಪ್ಪಲಿಯ ನಗುವಿದೆ ಕಳುವೆ.